ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಟ್ಯಾಟಿಕ್ ಜಿ ಕೆಗೆ ಸಂಬಂಧಿಸಿದಂತೆ ಒಂದಿಷ್ಟು ಪ್ರಶ್ನೆಗಳನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿರೋ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಸಪ್ರೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ಟ್ಯಾಟಿಕ್ ಜಿ ಕೆಗೆ ಸಂಬಂಧಿಸಿದಂತೆ ನೋಡೋಣ. ಸ್ನೇಹಿತರೆ, ಇದು ಬಂದು ಒಮ್ಮೆ ಏನರ ನಿಗದಿ ಆತಂದ್ರೆ ಆದಷ್ಟು ಬೇಗ ಏನು ಚೇಂಜ್ ಆಗಲ್ಲ. ಕೆಲವೊಂದು ಸಾರಿ ಏನಾದರೂ ತಿದ್ದುಪಡಿ ಮಾತ್ರ ಆಗ್ತಿರ್ತಾವೆ. ಅವು ಆ ಹಂತ ಪ್ರದೇಶ ಆಗಿರ್ಬೋದು ಅಥವಾ ಮೊದಲಿಗೆ ಗಗನಯಾತ್ರಿ ಯಾರು, ಅದೇ ರೀತಿ ಮೊದಲಿಗೆ ಭಾರತದ ಪ್ರಧಾನಮಂತ್ರಿ ಯಾರು, ಈ ರೀತಿ ಪ್ರಶ್ನೆಗಳು ಇಲ್ಲಿ ಬರ್ತಿರ್ತಾವೆ. ಇದು ಕೂಡ ನಿಮ್ಮದು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಟಾಪಿಕ್ ಆಗಿರ್ತದೆ. ಸ್ನೇಹಿತರೆ, ಹಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ಇವತ್ತಿನ ವಿಡಿಯೋದಲ್ಲಿ ನೋಡಿದರೆ ನಮ್ಮ ಭಾರತದ ದೇಶದ ರಾಜಧಾನಿ ಯಾವುದಪ್ಪ ಅಂದ್ರೆ ನವದೆಹಲಿ. ಒಟ್ಟು ವಿಸ್ತೀರ್ಣ ಮೂವತ್ತೆರಡು ಸಾವಿರದ ಎಂಬತ್ತೇಳು ಸಾರಿ ಮೂವತ್ತೆರಡು ಲಕ್ಷ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್ ಆಗಿರ್ತದೆ. ಇನ್ನು ಒಟ್ಟು ನಮ್ಮ ರಾಜ್ಯಗಳು ಇಪ್ಪತ್ತೆಂಟು, ಕೇಂದ್ರಾಡಳಿತ ಪ್ರದೇಶಗಳು ಎಂಟು ಇರ್ತವೆ. ಇನ್ನು ಅದೇ ರೀತಿ ರಾಜಧಾನಿ ಪ್ರದೇಶ ದೆಹಲಿ ಆಗಿರ್ತದೆ. ಘೋಷವಾಕ್ಯ ಬಂದು ಸತ್ಯಮೇವ ಜಯತೆ. ರಾಷ್ಟ್ರಗೀತೆ ಜನಗಣಮನ. ಸರ್ಕಾರ ಸಂಸದೀಯ ಸರ್ಕಾರ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನಮ್ಮ ಸಂಸದೀಯ ಸರ್ಕಾರದಲ್ಲಿ ಸಂಸತ್ತಿನ ಸದನಗಳು ಅಂತ ಲೋಕಸಭೆ ಮತ್ತು ರಾಜ್ಯಸಭೆ ಅಂತ ಇರ್ತವೆ. ಕೆಳಮನೆ ಮತ್ತು ಮೇಲ್ಮನೆ ಅಂತ ಕೂಡ ಕರೀತಾರೆ. ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಯಾವಾಗ ಸಿಕ್ತಪ್ಪ ಅಂದ್ರೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು. ಗಣರಾಜ್ಯ ಯಾವಾಗ ಆತಪ್ಪ ಅಂದ್ರೆ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಕರೆನ್ಸಿ ಬಂದು ಭಾರತೀಯ ರೂಪಾಯಿ ಆಗಿರ್ತದೆ. ಸ್ನೇಹಿತರೆ, ನಮ್ಮ ಕರ್ನಾಟಕ ನಮ್ಮ ದೇಶದಲ್ಲಿ ಒಟ್ಟು ಇರುವ ಜಿಲ್ಲೆಗಳು ಅಂತ ನೋಡೋದಾದ್ರೆ ಒಟ್ಟು ಜಿಲ್ಲೆಗಳು ಆರುನೂರ ಎಪ್ಪತ್ತಾರು. ಅದೇ ರೀತಿ ಒಟ್ಟು ನಗರಗಳು ಏಳು ಸಾವಿರದ ಒಂಬೈನೂರ ತೊಂಬತ್ತು ಮೂವತ್ತೈದು ಆಗಿರ್ತವೆ. ಇನ್ನು ಅದೇ ರೀತಿ ರಾಷ್ಟ್ರಪತಿ ಈಗ ಸದ್ಯದ್ದು ನೋಡೋದಾದರೆ ರಾಮನಾಥ ಕೋವಿಂದ ಮತ್ತು ಉಪರಾಷ್ಟ್ರಪತಿ ವೆಂಕಯ್ಯ ನಾಯ್ಡು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇರ್ತಾರೆ. ಲೋಕಸಭಾ ಸ್ಪೀಕರ್ ಬಂದು ಓಂ ಬಿರ್ಲಾ ಅವರು ಇರ್ತಾರೆ. ಸ್ನೇಹಿತರೆ, ಅದೇ ರೀತಿ ಎರಡು ಸಾವಿರ ಇಪ್ಪತ್ತೊಂದರ ಜನಗಣತಿ ಪ್ರಕಾರ ನಾವು ಇಲ್ಲಿ ಜನಸಂಖ್ಯೆ ಅದನ್ನು ನೋಡೋದಾದ್ರೆ ಸ್ನೇಹಿತರೆ, ಹೊಳ್ಳಿ ಪುನಃ ಎರಡು ಸಾವಿರ ಇಪ್ಪತ್ತೊಂದಕ್ಕೆ ಜನಗಣತಿ ಆಗಬೇಕಿತ್ತು. ಕೋವಿಡ್ ಇದ್ದ ಕಾರಣಕ್ಕಾಗಿ ಜನಗಣತಿ ಆಗಿಲ್ಲ. ಇನ್ನು ಅದಕ್ಕೆ ಸಂಬಂಧಿಸಿ ನಾವೀಗ ಎರಡು ಸಾವಿರ ಇಪ್ಪತ್ತೊಂದಕ್ಕೆ ಆಗಬೇಕಿತ್ತು, ಆಗಿಲ್ಲ. ಅದಕ್ಕಾಗಿ ಎರಡು ಸಾವಿರ ಹನ್ನೊಂದರ ಜನಗಣತಿಯನ್ನು ನಾವು ಇಲ್ಲಿ ಇಟ್ಟುಕೊಳ್ಳೋಣ. ಸ್ನೇಹಿತರೆ, ಇಲ್ಲಿ ಒಟ್ಟು ಜನಗಣತಿಯ ಪ್ರಕಾರ ನೋಡಿದ್ರೆ ಒಂದುನೂರ ಇಪ್ಪತ್ತೊಂದು ಕೋಟಿ ನಮ್ಮದು ಜನಸಂಖ್ಯೆ ಇತ್ತು ಎರಡು ಸಾವಿರ ಇಪ್ಪತ್ತೊಂದರ ಜನಗಣತಿಯ ಪ್ರಕಾರ. ಇನ್ನು ಅದೇ ರೀತಿ ಸಾಕ್ಷರತೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ನೋಡಿದರೆ ಎಪ್ಪತ್ನಾಲ್ಕು ಪರ್ಸೆಂಟ್. ಅದೇ ರೀತಿ ಜನಸಾಂದ್ರತೆ ಮುನ್ನೂರ ಎಂಬತ್ತೆರಡು ಚದರ ಕಿಲೋಮೀಟರಿಗೆ ಒಬ್ಬರಂತೆ ಇತ್ತು. ಇನ್ನು ಲಿಂಗಾನುಪಾತ ನೋಡೋದಾದರೆ ಒಂಬೈನೂರ ನಲವತ್ತ್ಮೂರು ಪ್ರತಿ ಸಾವಿರ ಪುರುಷರಿಗೆ ಇತ್ತು. ಇದು ಮಹಿಳೆಯರ ಲಿಂಗಾನುಪಾತ ಇರ್ತದೆ. ಇನ್ನು ಅದೇ ರೀತಿ ಸ್ನೇಹಿತರೆ, ನಿಮಗೇನಾದರೂ ಈ ಪಿ ಡಿ ಎಫ್ ಬೇಕಾಗಿತ್ತಂದ್ರೆ ಆಲ್ರೆಡಿ ಎಲ್ಲೇ ಪಿ ಡಿ ಎಫ್ ಎಲ್ಲಿ ಸಿಗ್ತಾವೆ ಅಂತ ಹೇಳಿದ್ವಿ. ಇದಕ್ಕೆ ಸಂಬಂಧಿಸಿದ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಆಲ್ಮೋಸ್ಟ್ ಎಲ್ಲ ಟಾಪಿಕನ್ನು ಕವರ್ ಮಾಡಿದ ಪಿ ಡಿ ಎಫ್ ನೋಟ್ಸ್ ಆದರೂ ಇರ್ತಾವೆ. ಪ್ರತಿಯೊಂದು ಪಿ ಡಿ ಎಫ್ ನೋಟ್ಸ್ ಇರ್ತಾವೆ. ಅದೇ ರೀತಿ ಇದ್ರ ಜೊತೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ನೀವು ಕೇವಲ ಎರಡು ನೂರು ರೂಪಾಯಿನ ನಮ್ಮ ಚಾನಲ್ ವೀಕ್ಷಕರಿಗೆ ಎರಡು ನೂರು ರೂಪಾಯಿಗೆ ಇದನ್ನು ಎಲ್ಲ ನೋಟ್ಸ್ಗಳನ್ನು ನೀಡ್ತೀವಿ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ಇದನ್ನು ಸಂಪರ್ಕಿಸಿದರೆ ನಿಮಗೆ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ಕೂಡ ನಿಮಗೆ ಫೋನಿನ ಮುಖಾಂತರ ಕೊಡಲಾಗ್ತದೆ. ಆದಷ್ಟು ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ತೆಗೆದುಕೊಳ್ಳಿ. ಅದ್ರ ಜೊತೆಗೆ ನಾ ಏನು ಪ್ರತಿದಿನ ಏನು ಕ್ಲಾಸ್ ಮಾಡ್ತೀನಲ್ಲ, ಆ ನೋಟ್ಸ್ ಕೂಡ ನಿಮಗೆ ಅಲ್ಲಿ ನಾವು ಈಗ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀವಿ. ಇನ್ನು ರಾಷ್ಟ್ರೀಯ ಚಿಹ್ನೆಗಳು ಅಂತ ನೋಡೋದಾದರೆ ರಾಷ್ಟ್ರೀಯ ಲಾಂಛನ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಮೌರ್ಯ ಸಾಮ್ರಾಜ್ಯದ ಚಕ್ರವರ್ತಿ ಅಶೋಕನಿಂದ ಸಾರನಾಥದಲ್ಲಿ ನಿರ್ಮಿಸಲ್ಪಟ್ಟ ಸ್ತಂಭವೊಂದರ ಮೇಲೆ ಇರುವ ಘಂಟಾಕೃತಿಯಲ್ಲಿರುವ ಕಮಲದ ಮೇಲೆ ಎದ್ದು ನಿಂತಿರುವ ನಾಲ್ಕು ಮುಖದ ಸಿಂಹ ಇರುವ ಆಕೃತಿಯನ್ನು ರಾಷ್ಟ್ರೀಯ ಲಾಂಛನವಾಗಿ ಮಾಡಿಕೊಳ್ಳಲಾಗಿದೆ. ಇವು ನಿಮ್ಮ ಸ್ನೇಹಿತರು, ಇವು ಏನು ಇಂಪಾರ್ಟೆಂಟ್ ಏನಿರ್ತಾವೆ ಸ್ಟ್ಯಾಟಿಕ್ ಡಿ ಜೆವು ಜಿ ಕೆವು ಜಾಸ್ತಿ ಚೇಂಜ್ ಆಕಿರಲ್ಲ, ಇವು ಆಲ್ಮೋಸ್ಟ್ ಎಲ್ಲ ಅದೇ ರೀತಿ ಇರ್ತಾವೆ. ಒಮ್ಮೆ ಏನಾದರೂ ಒಪ್ಕೊಂಡು ಓದ್ಕೊಂಡು ಫಿಕ್ಸ್ ಆದ್ರಂದ್ರೆ ಅದೇ ರೀತಿ ಇರ್ತವೆ, ಎಲ್ಲ ಎಕ್ಸಾಮ್ಗೂ ಕೂಡ ಯೂಸ್ ಆಗ್ತವೆ. ನೀವು ಇಲ್ಲಿ ಎಸ್ ಎಸ್ ಸಿಗೆ ಆಗಿರ್ಬೋದು, ಅದೇ ರೀತಿ ಆರ್ ಆರ್ ಬಿಗೆ ಆಗಿರ್ಬೋದು, ಎನ್ ಟಿ ಪಿ ಸಿಗೆ ಆಗಿರ್ಬೋದು, ಅದೇ ರೀತಿ ನಮ್ಮ ಕರ್ನಾಟಕ ಸರ್ಕಾರ ನಡೆಸೋ ಯಾವುದೇ ಎಕ್ಸಾಮ್ಗಾದರೂ ಕೂಡ ಇವು ಇಂಪಾರ್ಟೆಂಟ್ ಆದ ಟಾಪಿಕ್ ಕೂಡ ಆಗಿರ್ತವೆ. ನೆಕ್ಸ್ಟ್, ಘಂಟಾಕೃತಿಯಲ್ಲಿರುವ ಕಮಲದಲ್ಲಿ ಆನೆ ಓಡುವ ಮತ್ತು ಕುದುರೆ, ಎತ್ತು ಮತ್ತು ಸಿಂಹಗಳಿವೆ. ಇವುಗಳ ಮಧ್ಯೆ ಚಕ್ರವಿದೆ. ಇದು ಸುಂದರ ರಾಷ್ಟ್ರೀಯ ಲಾಂಛನದ ಅಡಿಯಲ್ಲಿ ಮುಂಡಕ ಉಪನಿಷತ್ನಿಂದ ಉದ್ ಉದ್ಧರಿಸಲಾಗಿದೆ. ಸತ್ಯಮೇವ ಜಯತೆ ಎಂಬ ನುಡಿಯಿಂದ ದೇವನಾಗರಿ ಲಿಪಿಯಲ್ಲಿ ಬರೆಯಲಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ರಾಷ್ಟ್ರೀಯ ಲಾಂಛನವನ್ನು ನೋಡಿರ್ತೀರಿ, ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಇರ್ತಾವು ಕೂಡ. ನೀವು ಫೋನಲ್ಲಿ ಗೂಗಲಲ್ಲಿ ಹೊಡೆದು ನೋಡಿದ್ರೆ ಅಂದ್ರೆ ಅದಕ್ಕೆ ಸಂಬಂಧಿಸಿ ಸಂಪೂರ್ಣವಾಗಿ ಬರ್ತದೆ. ಒಮ್ಮೆ ಕೆಲವೊಮ್ಮೆ ಚಿತ್ರ ಕೇಳಿದ್ದು ಏನಂತ ಕೂಡ ಕೇಳ್ತಿರ್ಬೋದು, ಅದಕ್ಕಾಗಿ ಅದರದ್ದು ಚಿತ್ರ ಕೂಡ ನಿಮಗೆ ತಲೆಯಲ್ಲಿ ಇರಬೇಕು.
ಇನ್ನು ರಾಷ್ಟ್ರೀಯ ಧ್ವಜ ಯಾವುದಂತ ನೋಡ್ಕೊಂಬರೋಣ. ಭಾರತೀಯ ಸಂವಿಧಾನದ ಸಭೆಯು ಜುಲೈ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ನಲವತ್ತೇಳರಂದು ಅಶೋಕ ಚಕ್ರ ಒಳಗೊಂಡ ತ್ರಿವರ್ಣ ಧ್ವಜವನ್ನು ಅಧಿಕೃತವಾಗಿ ಸ್ವೀಕರಿಸಲಾಯಿತು. ಕೇಸರಿ ಧೈರ್ಯ ಮತ್ತು ತ್ಯಾಗವನ್ನು ಸೂಚಿಸ್ತದೆ. ಅದೇ ರೀತಿ ಶ್ವೇತ ಬಣ್ಣ ಶಾಂತಿ ಮತ್ತು ಸತ್ಯ. ಅದೇ ರೀತಿ ಶ್ವೇತ ಅಂದ್ರೆ ಬಿಳಿ ಬಣ್ಣಕ್ಕೆ ಶ್ವೇತ ಅಂತ ಕೂಡ ಕರೀತಾರೆ, ಅದು ಕೂಡ ನೀವು ಕನ್ಫ್ಯೂಸ್ ಆಗಕ್ಕೆ ಹೋಗ್ಬೇಡ್ರಿ. ಇನ್ನು ಹಸಿರು ಬಣ್ಣ ನಂಬಿಕೆ, ದೀನ, ರಕ್ಷಣೆ, ಅಭಿವೃದ್ಧಿಯನ್ನು ಸೂಚಿಸುತ್ತದೆ. ಇನ್ನು ವಿನ್ಯಾಸ ಯಾವ ರೀತಿ ಇರುತ್ತಪ್ಪ ಅಂದ್ರೆ ಮೂರು ಅನುಪಾತ ಎರಡು, ಇದು ಆಯತಾಕಾರದಲ್ಲಿ ಇರ್ತದೆ. ಕರ್ನಾಟಕದ ಧಾರವಾಡ ಜಿಲ್ಲೆಯ ಗರಗ ಗ್ರಾಮದಲ್ಲಿ ತಯಾರಿಸಲಾಯಿತು. ಇದು ಕೂಡ ನಮ್ಮದು ಹೆಮ್ಮೆ ಅಂತಲೇ ಹೇಳ್ಬೋದು. ಇನ್ನು ರಾಷ್ಟ್ರೀಯ ಗೀತೆಯನ್ನು ಯಾವಾಗೆಲ್ಲ ಮಾಡ್ತಪ್ಪ ಅಂದ್ರೆ ಇದನ್ನು ಜನವರಿ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ಐವತ್ತು ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದಿರುವ ಜನಗಣಮನ ಗೀತೆ ನಮ್ಮ ರಾಷ್ಟ್ರೀಯ ಗೀತೆಯಾಗಿರ್ತದೆ. ಸ್ನೇಹಿತರೆ, ಇದನ್ನು ಫಸ್ಟ್ ಟೈಮ್ ಎಲ್ಲಿ ಹಾಡಲಾಯ್ತಪ್ಪ ಅಂದ್ರೆ ಡಿಸೆಂಬರ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಕೋಲ್ಕತ್ತಾ ನ್ಯಾಷನಲ್ ಕಾಂಗ್ರೆಸ್ ಕಾನ್ಫರೆನ್ಸ್ನಲ್ಲಿ ಇದನ್ನು ಹಾಡಲಾಯಿತು. ಸ್ನೇಹಿತರ, ರಾಷ್ಟ್ರೀಯ ಗೀತೆಯನ್ನು ಹಾಡಬೇಕಾದ್ರೆ ಐವತ್ತೆರಡು ಸೆಕೆಂಡ್ ಒಳಗೆ ನೀವು ಹಾಡಬೇಕು. ಐವತ್ತೆರಡರಿಂದ ಐವತ್ತ್ಮೂರು ಸೆಕೆಂಡ್ ಒಳಗೆ ಈ ರಾಷ್ಟ್ರೀಯ ಗೀತೆಯನ್ನು ಹಾಡಬೇಕಾಗ್ತದೆ. ರಾಷ್ಟ್ರೀಯ ಹಾಡು ಅಂತ ಯಾವುದಪ್ಪ ಅಂದ್ರೆ ರಾಷ್ಟ್ರೀಯ ಗೀತೆ ಬೇರೆ, ಇಲ್ಲಿ ರಾಷ್ಟ್ರೀಯ ಹಾಡು ಬೇರೆ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನೋಡೋದಾದರೆ ಆನಂದ್ ಮಂಟ್ ಇವರು ರಚಿಸಿರುವ ವೇದ ಮಂತ್ರಮ ಬಂಕಿಮ್ ಚಂದ್ ಚಟರ್ಜಿಯವರು ಹಾಡಿರ್ತಾರೆ. ಇದರದ್ದು ಇದು ಬಂದು ಬೆಂಗಾಳಿ ಕೃತಿಯಾಗಿರ್ತದೆ. ಪೊಯೆಟ್ರಿ ಇವರು ಕೂಡ ಬಂಕಿಮ್ ಚಂದ್ ಚಟರ್ಜಿಯವರು. ಹಾಡು ಬಂದು ವಂದೇ ಮಾತರಂ ಸುಜಲಾಂ ಸುಫಲಾಂ ಏನಿದೆಯಲ್ಲ ಇದೇ ಹಾಡು ಇರ್ತದೆ. ಇನ್ನು ಫಸ್ಟ್ ಟೈಮ್ ಎಲ್ಲಿ ಹಾಡಿದ್ರಪ್ಪ ಅಂದ್ರೆ ಹದಿನೆಂಟುನೂರ ತೊಂಬತ್ತಾರು ಕೋಲ್ಕತ್ತಾ ನ್ಯಾಷನಲ್ ಕಾಂಗ್ರೆಸ್ ಕಾನ್ಫರೆನ್ಸಲ್ಲಿ ಹಾಡಲಾಗಿದೆ. ಇದು ಬಂದು ಬಂಗಾಲಿ ಲ್ಯಾಂಗ್ವೇಜಲ್ಲಿ ಇತ್ತು, ಕೋಲ್ಕತ್ತಾದಲ್ಲಿ ಹಾಡಿದ್ರಲ್ಲ ಅದಕ್ಕಾಗಿ ಬಂಗಾಲಿ ಲ್ಯಾಂಗ್ವೇಜಲ್ಲಿ ಇತ್ತು. ಅದನ್ನೆಲ್ಲ ಕೂಡ ಈಗ ಅನುವಾದ ಮಾಡಿ ಎಲ್ಲರೂ ಕೂಡ ಹಾಡ್ತಾರೆ. ಇನ್ನು ರಾಷ್ಟ್ರೀಯ ಹೂವು ಅಂತ ನೋಡೋದಾದರೆ ಕಮಲ ಹೂವು ಆಗಿರ್ತದೆ ರಾಷ್ಟ್ರೀಯ ಹೂವು. ಅದೇ ರೀತಿ ರಾಷ್ಟ್ರೀಯ ಪ್ರಾಣಿ ಯಾವುದಪ್ಪ ಅಂದರೆ ಇಲ್ಲಿ ನಿಮ್ಮದು ರಮ್ಯತೆ, ಸಾಮರ್ಥ್ಯ, ಚುರುಕುತನ ಮತ್ತು ಅಸಾಧಾರಣವಾದ ಶಕ್ತಿಗೆ ಪ್ರೇರಕವೆನಿಸಿರುವ ಹುಲಿ ಆಗಿರ್ತದೆ. ಇಷ್ಟೆಲ್ಲ ಹೇಳಿದ್ದಾರೆ, ಕೇವಲ ಹುಲಿ ಅಷ್ಟೇ ಎನ್ನುವುದಲ್ಲ. ಇನ್ನು ಅದೇ ರೀತಿ ರಾಷ್ಟ್ರೀಯ ನದಿ ಗಂಗಾ ನದಿ, ರಾಷ್ಟ್ರೀಯ ಮರ ಆಲದ ಮರ, ರಾಷ್ಟ್ರೀಯ ಹಣ್ಣು ಮಾವಿನ ಹಣ್ಣು, ಅದೇ ರೀತಿ ರಾಷ್ಟ್ರೀಯ ಪಕ್ಷಿ ನವಿಲು. ಸ್ನೇಹಿತರೆ, ಈ ಕ್ಲಾಸ್ ಏನಾದರೂ ಸ್ಪೀಡ್ ಆಗ್ತಿದೆ ಅಥವಾ ಸ್ಲೋ ಆಗ್ತಿತ್ತಂದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಮುಂದಿನ ಕ್ಲಾಸ್ನಲ್ಲಿ ನಿಮಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ಕ್ಲಾಸನ್ನು ಮಾಡ್ತೀವಿ. ಸ್ನೇಹಿತರೆ, ಪ್ರತಿನಿತ್ಯದ ಕ್ಲಾಸ್ ನಮ್ಮ ಯೂಟ್ಯೂಬ್ ಚಾನಲ್ ಬರ್ತಿರ್ತಾವೆ, ಅದಕ್ಕಾಗಿ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ನೋಡಿದರೆ ಅದೇ ರೀತಿ ರಾಷ್ಟ್ರೀಯ ಪಕ್ಷಿ ನವಿಲು, ರಾಷ್ಟ್ರೀಯ ಕ್ರೀಡೆ ಅಂತೇಳಿ ಹಾಕಿ. ಇನ್ನು ರಾಷ್ಟ್ರೀಯ ಕ್ಯಾಲೆಂಡರ್ ಭಾರತ ಸರ್ಕಾರವು ಮಾರ್ಚ್ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ಐವತ್ತೇಳರಂದು ಶಕವರ್ಷದ ಆಧಾರದ ಮೇಲೆ ರಚಿತವಾದ ರಾಷ್ಟ್ರೀಯ ಪಂಚಾಂಗವನ್ನು ಸ್ವೀಕರಿಸಲಾಯಿತು. ರಾಷ್ಟ್ರೀಯ ಸ್ಥಾನಮಾನ ಪಡೆದ ಭಾಷೆಗಳು ಈಗ ಒಟ್ಟು ಇಪ್ಪತ್ತೆರಡು ಭಾಷೆಗಳದಾವೆ. ಮೊದಲಿಗೆ ಯಾರ್ಯಾವ ಯಾವ್ದು ಭಾಷೆಯನ್ನು ಪಡೀತಂದ್ರೆ ಎರಡು ಸಾವಿರ ನಾಲ್ಕರಲ್ಲಿ ತಮಿಳು, ಅದೇ ರೀತಿ ಎರಡು ಸಾವಿರ ಐದರಲ್ಲಿ ಎರಡು ಸಾವಿರ ಎಂಟರಲ್ಲಿ ಕನ್ನಡ, ತೆಲುಗು ಎರಡು ಸಾವಿರ ಎಂಟು, ಮಲಯಾಳಂ ಎರಡು ಸಾವಿರ ಹದಿಮೂರು, ಒಡಿಯಾ ಎರಡು ಸಾವಿರದ ಹದಿನಾಲ್ಕು. ಇನ್ನು ಅದೇ ರೀತಿ ಇನ್ನು ರಾಷ್ಟ್ರೀಯ ಸ್ಥಾನಮಾನ ಪಡೆದ ಭಾರತದ ನೃತ್ಯಗಳು ಯಾವಂತ ನೋಡ್ಕೊಂಬರೋಣ. ಭರತನಾಟ್ಯಂ ತಮಿಳುನಾಡು, ಕಥಕ್ ಉತ್ತರ ಪ್ರದೇಶ, ಕಥಕಳಿ ಕೇರಳ, ಕುಚಿಪುಡಿ ಆಂಧ್ರ ಪ್ರದೇಶ್, ಒಡಿಶಿ ಒಡಿಶಾ, ಮಣಿಪುರಿ ಮಣಿಪುರ, ಮೋಹಿನಿಯಾಟ್ಟಂ ಕೇರಳ. ಅದೇ ರೀತಿನ ಶಾಸ್ತ್ರೀಯ ಆಸಾಮ್ ಆಗಿರ್ತದೆ. ಅದೇ ರೀತಿಯಲ್ಲಿ ಭಾರತೀಯ ಪ್ರಾದೇಶಿಕ ನೃತ್ಯಗಳು ಯಾವುದಪ್ಪ ಅಂದ್ರೆ ಇಲ್ಲಿ ನೋಡ್ಬೋದು, ಇನ್ನು ಸಾಕಷ್ಟು ರೀತಿಯಲ್ಲಿ ಕೇಳಿರ್ತಾರೆ. ಇವು ಭಾಳ ಇಂಪಾರ್ಟೆಂಟ್ ಪ್ರಶ್ನೆಗಳು. ಇದರಲ್ಲಿ ಒಂದು ಕೇಳ್ತಾರೆ, ಅಸ್ಸಾಂ ಬಿಹು ಇದು ಯಾವ ರಾಜ್ಯದ ನೃತ್ಯವಾಗಿದೆ ಅಂತ ಕೇಳ್ತಿರ್ತಾರೆ. ಅಲ್ಲಿ ಇಲ್ಲಿಕಂದ್ರೆ ಬಿಹು ಇದು ಯಾವ ನೃತ್ಯ ಅಂತ ಕೇಳ್ತಾರೆ, ಯಾವ ರಾಜ್ಯದ ನೃತ್ಯ, ಈ ರೀತಿ ಪ್ರಶ್ನೆಗಳು ಕೇಳ್ತಿರ್ತಾರೆ. ಅಸ್ಸಾಂಗೆ ಸಂಬಂಧಿಸಿದಂತೆ ಬಿಹು, ಕೇಲ್ ಗೋಪಾಲ, ಕಾನೋ ನೃತ್ಯ. ಇನ್ನು ಆಂಧ್ರ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಘಂಟಾ, ಮಾರ್ದಲ, ಬಂಜಾರ. ಇನ್ನು ಬಂಗಾಲಕ್ಕೆ ಸಂಬಂಧಿಸಿದಂತೆ ಚೌಳ, ಕತೆ, ಚಾವು, ಬಿಟ್ರ. ಇನ್ನು ಬಿಹಾರಕ್ಕೆ ಜಾತ್ರಾ, ಟಕತ್, ಕಠಪುತಲಿ, ನೊಟಿಯಾ. ಗುಜರಾತಕ್ಕೆ ಸಂಬಂಧಿಸಿದಂತೆ ಗ ದಾಂಡಿಯಾ, ರಾಸ, ಬಾವೈ. ಹರಿಯಾಣಕ್ಕೆ ಸಂಬಂಧಿಸಿದಂತೆ ಗಗರ, ದಮಲ, ಜುಮ್ ಜುಮುರ. ಹಿಮಾಚಲಕ್ಕೆ ಸಂಬಂಧಿಸಿದ ಹಿಮಾಚಲ ಪ್ರದೇಶಕ್ಕೆ ಸಂಬಂಧಿಸಿದಂತೆ ಕಾಬ್ರಾ, ಡಂಗಿ, ಪೋಡಾಬಾಲಿ. ಇನ್ನು ಜಮ್ಮು ಮತ್ತು ಕಾಶ್ಮೀರಕ್ಕೆ ಡಮಲಿ, ಹಿತಕ್, ಲಾಪಸ. ಇನ್ನು ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಯಕ್ಷಗಾನ, ಹುತ್ತುಂ, ಡೊಳ್ಳು ಕುಣಿತ. ಇನ್ನು ಕೇರಳಕ್ಕೆ ಸಂಬಂಧಿಸಿದಂತೆ ಕಾಟ್ ಕಾಲಿಯಟಂ, ಕುಡಿಯ ಕುಡಿಮಟ್ಟಂ. ಇನ್ನು ಮಹಾರಾಷ್ಟ್ರಕ್ಕೆ ಸಂಬಂಧಿಸಿದ ತಮಾಷಾ, ಲಾವಣಿ ಕಥಾ. ಮಧ್ಯಪ್ರದೇಶಕ್ಕೆ ಸಂಬಂಧಿಸಿದಂತೆ ಪೇರಾ, ಡಾಗ್ಲಾ. ಸ್ನೇಹಿತರೆ, ನಾರ್ಮಲ್ ಭಾಷೆಗಿಂತ ಸ್ವಲ್ಪ ಇವು ಸ್ವಲ್ಪ ವಿಭಿನ್ನ ಆಗಿರ್ತಾ, ಸ್ವಲ್ಪ ನೆನ್ಪಿಟ್ಕೋದು ಕೂಡ ಕಷ್ಟಕರನ ಅಂತಲೇ ಹೇಳ್ಬೋದು. ನಾಗಾಲ್ಯಾಂಡಕ್ಕೆ ಸಂಬಂಧಿಸಿದಂತೆ ಕಬೂಯಿ, ಬಾಂಬು ನೃತ್ಯ. ಪಂಜಾಬ್ಗೆ ಬಾಂಗ್ಡಾ. ರಾಜಸ್ಥಾನಕ್ಕೆ ಗೊಗೋರ, ಗೋಪಿಕ್. ಅದೇ ರೀತಿ ಲೀಲಾ ಜುಮರ. ಸ್ನೇಹಿತರೆ, ಪಂಜಾಬ್ದು ಭಾಳ ಸಾರಿ ಕೇಳಿದಿರ್ತದೆ, ಇದನ್ನು ಕೂಡ ಸ್ವಲ್ಪ ಜಾಸ್ತಿ ನೋಡಿಕೊಳ್ಳಿ. ಅದೇ ರೀತಿ ತಮಿಳುನಾಡಕ್ಕೆ ಸಂಬಂಧಿಸಿದಂತೆ ಕವಡಿಯಂಟಂ, ಕರಗಂ. ಅದೇ ತ್ರಿಪುರಕ್ಕೆ ಹಜರಿ. ಇನ್ನು ಮಣಿಪುರಕ್ಕೆ ಸಂಬಂಧಿಸಿದಂತೆ ರಾಸ, ಚೋಣ. ಇನ್ನು ಉತ್ತರಾಖಂಡಕ್ಕೆ ಬೋಲಿಯ, ಖಾನ್, ಚೌನಪ್ಲಾ. ಇನ್ನು ಜುಮೇಲಿಯಾ ಈ ರೀತಿ ಇರ್ತಾವೆ ಸ್ನೇಹಿತರೆ. ಇವನು ಸ್ವಲ್ಪ ನೋಡಿಕೊಳ್ಳಿ. ನಾನು ಅದೇ ರೀತಿಯಲ್ಲಿ ಸಂಬಂಧಿಸಿದಂತೆ ಇವಕ್ಕೆ ಸಂಬಂಧಿಸಿದ ಭಾರತೀಯ ನಾಟಕಗಳು ಕೂಡ ಇರ್ತಾವೆ ಇಲ್ಲಿ. ಜನಪದ ನಾಟಕಗಳು ಕೃಷ್ಣಲೀಲೆ ಉತ್ತರ ಪ್ರದೇಶ, ರಾಸಲೀಲೆ ಗುಜರಾತ, ಮುಡಿಯಟ್ಟು ಕೇರಳ, ಅದೇ ರೀತಿ ಕೊಟ್ಟಿಯಟ್ಟಂ ಕೇರಳ, ರಾಮಲೀಲಾ ಕೇರಳ, ಯಕ್ಷಗಾನ ಕರ್ನಾಟಕ, ಅದೇ ರೀತಿ ತೆರಕುತ್ತು ತಮಿಳುನಾಡು, ಓಜಿಪಾಲಿ ಅಸ್ಸಾಂ, ಅಂಕಿಯ ನಾಟ ಅಸ್ಸಾಂ, ಜಾತ್ರಾ ಬಂಗಾಲಿ, ಮಹಾರಾಸ ಮಣಿಪುರ, ತಮಾಸ ಮಹಾರಾಷ್ಟ್ರ, ಕೌಟಂಕಿ ಮಹಾರಾಷ್ಟ್ರ, ಅದೇ ರೀತಿ ಮಂಚ ಮಧ್ಯಪ್ರದೇಶ, ಬಾವೈ ಗುಜರಾತ. ಇನ್ನು ಹಿಂದೂಸ್ತಾನಿ ಸಂಗೀತಗಾರರು, ಇದಕ್ಕೆ ಸಂಬಂಧಿಸಿದಂತೆ ಒಂದು ಅಥವಾ ಎರಡು ಕ್ವಶನ್ ಫಿಕ್ಸ್ ಇರ್ತಾವೆ ಸ್ನೇಹಿತರೆ. ಇದರಲ್ಲಿ ನಿಮ್ದು ಆರ್ ಆರ್ ಬಿ ಆಗಿರ್ಬೋದು, ಎಸ್ ಎಸ್ ಸಿಗೆ ಸಂಬಂಧಿಸಿದಂತೆ ಫಿಕ್ಸ್ ಕ್ವಶನ್ಗಳು ಇರ್ತಾವೆ. ಕೊಳಲು ನೋಡೋದಾದರೆ ಹರಿಪ್ರಸಾದ್. ಇವರು ಒಟ್ಟು ಹಿಂದೂಸ್ತಾನಿ ಸಂಗೀತಗಾರರು ವಾದ್ಯಗಳು ಇರ್ತಾವೆ. ಇಲ್ಲಿ ನೋಡ್ಕೋಬೋದು ಎಷ್ಟಿದಾವೆ ಅಂತ. ಪ್ರತಿಯೊಬ್ಬರದ್ದು ಕೂಡ ಅವ್ರ ಹೆಸರು ಮತ್ತು ಅದಕ್ಕೆ ಪ್ರಸಿದ್ಧಿ ಹೊಂದಿದವ್ರದ್ದು ಹೆಸರು ಕೂಡ ಅಲ್ಲಿ ಇರ್ತಾವೆ ಸ್ನೇಹಿತರೆ. ಅದೇ ರೀತಿ ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವೇ ಓದಿಕೊಳ್ಳೋದು ಉತ್ತಮ. ಯಾಕಂದ್ರೆ ಟೈಮ್ ತುಂಬ ವೇಸ್ಟ್ ಆಗ್ತದೆ. ಇವರು ಪ್ರತಿಯೊಬ್ಬರದ್ದು ಹೆಸರನ್ನು ಓದ್ಕೋತ ಹೋದರೆ ನೆಕ್ಸ್ಟ್ ಇಂಪಾರ್ಟೆಂಟ್ ಟಾಪಿಕನ್ನು ಕವರ್ ಮಾಡಲಾಗೋದಿಲ್ಲ. ಅದಕ್ಕಾಗಿ ಈ ರೀತಿ ಹೇಳ್ತಾ ಇರೋದು ಸ್ನೇಹಿತರೆ. ನಮ್ಮ ಈ ಸ್ಟ್ಯಾಟಿಕ್ ಜಿ ಕೆಗೆ ಸಂಬಂಧಿಸಿದ ಫುಲ್ ವಿಡಿಯೋವನ್ನು ಕಂಪ್ಲೀಟ್ ನಿಮಗೆ ಸ್ಟ್ಯಾಟಿಕ್ ಜಿ ಕೆಗೆ ಸಂಬಂಧಿಸಿದಂತೆ ಪ್ರತಿನಿತ್ಯ ವಿಡಿಯೋನ ಹಾಕಿ ಕಂಪ್ಲೀಟಾಗಿ ಇದನ್ನು ಹೇಳ್ಕೊಡ್ತೀವಿ. ಅದಕ್ಕಾಗಿ ಸ್ವಲ್ಪ ಇವನ್ನೆಲ್ಲ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಅಥವಾ ನಮ್ಮ ನೋಟ್ಸ್ ಏನಾದರೂ ನೀವು ತೆಗೆದುಕೊಂಡ್ರೆ ಎರಡು ನೂರು ರೂಪಾಯಿ ಪೇ ಮಾಡಿ ನೋಟ್ಸ್ ತೆಗೆದುಕೊಂಡ್ರೆ ಈ ಪಿ ಡಿ ಎಫ್ ನೋಟ್ಸ್ ಕೂಡ ನಿಮ್ಗೆ ಸಿಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾದ್ರೆ ನಾನು ಆಲ್ರೆಡಿ ಹೇಳಿದ್ದೆ, ಅಲ್ಲಿ ಕೂಡ ನೀವು ತೆಗೆದುಕೊಳ್ಬೋದಾಗಿರ್ತದೆ. ಇನ್ನು ಭಾರತೀಯ ಪುರಾತತ್ವ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿ ಕೂಡ ಇರ್ತದೆ. ಈಗ ಸ್ನೇಹಿತರೆ, ಅದನ್ನು ಸಂಬಂಧಿಸಿದಂತೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಏನು ಇನ್ನೊಂದು ಟಾಪಿಕ್ ಇಂಪಾರ್ಟೆಂಟ್ ಟಾಪಿಕ್ ಅದ, ಇಲ್ಲಿ ಕೂಡ ಒಂದರಿಂದ ಎರಡು ಮಾರ್ಕ್ಸ್ ಪಕ್ಕ ಬರ್ತಾವೆ. ಪ್ರಸಿದ್ಧ ವ್ಯಕ್ತಿಗಳ ವ್ಯಕ್ತಿಗಳ ಹೇಳಿಕೆಗಳನ್ನು ನೋಡ್ಕೋಣ ಸ್ನೇಹಿತರೆ. ಇವು ಬಂದು ಎಲ್ಲ ಹೇಳಿಕೆಗಳು ನಮ್ಮ ಕರ್ನಾಟಕ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಏನು ಎಕ್ಸಾಮ್ ನಡೀತಾರ ಗೌರ್ಮೆಂಟ್ದು, ಅಲ್ಲಿ ಕೂಡ ಇಂಪಾರ್ಟೆಂಟ್ ಆದ ಟಾಪಿಕ್ಗಳಾಗಿರ್ತಾವೆ. ಅದೇ ರೀತಿ ನಿಮಗೆ ಈಗ ಆರ್ ಆರ್ ಬಿಗೂ ತುಂಬ ಇಂಪಾರ್ಟೆಂಟ್ ಆದ ಟಾಪಿಕ್ ಆಗಿರ್ತದೆ. ಇಲ್ಲಿ ಜೈ ಜವಾನ್ ಜೈ ಕಿಸಾನನ್ನು ಯಾರು ಹೇಳಿದ್ರಪ್ಪ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಹೇಳ್ತಾರೆ. ಇನ್ನು ಡೆಲ್ಲಿ ಚಲೋ ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಹೇಳ್ತಾರೆ. ಅದೇ ರೀತಿ ಜೈ ವಿಜ್ಞಾನ ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳ್ತಾರೆ. ಇನ್ನು ಅದೇ ರೀತಿ ಸ್ವರಾಜ್ಯ ನನ್ನ ಜನ್ಮ ಸಿಕ್ ಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಅಂತೇಳಿ ಬಾಲಗಂಗಾಧರ ತಿಲಕ್ ಸರ್ ಅವರು ಹೇಳಿರ್ತಾರೆ. ಇನ್ನು ಮೇರಾ ಭಾರತ್ ಮಹಾನ್ ರಾಜೀವ್ ಗಾಂಧಿ ಅವರು ಹೇಳಿದ್ದಾರೆ. ಅದೇ ರೀತಿ ಭಾರತ ಭಾರತೀಯರಿಗಾಗಿ ದಯಾನಂದ ಸರಸ್ವತಿ ಅವರು ಹೇಳಿದ್ದಾರೆ. ಗರೀಬಿ ಹಟಾವೋ ಇಂದಿರಾ ಗಾಂಧಿ. ಇನ್ನು ಅದೇ ರೀತಿ ಆರಾಮ್ ಆರಾಮ್ ಹರಾಮ್ ಹೈ ಜವಾಹರ್ಲಾಲ್ ನೆಹರು. ಇನ್ನು ವೇದಗಳಿಗೆ ಹಿಂದಿರುಗಿ ಅಂತ ದಯಾನಂದ ಸರಸ್ವತಿ ಅವರು ಹೇಳಿದ್ದಾರೆ. ಇನ್ನು ಸತ್ಯ ಸತ್ಯ ಮತ್ತು ಅಹಿಂಸೆ ನನ್ನ ದೇವರು ಮಹಾತ್ಮ ಗಾಂಧಿ. ಇನ್ನು ಅದೇ ರೀತಿ ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುತ್ತೇನೆ ಅಂತ ಸುಭಾಷ್ ಚಂದ್ರ ಬೋಸ್ ಅವರು ಹೇಳಿದ್ದಾರೆ. ಇನ್ನು ಇನ್ಕಿಲಾಬ್ ಜಿಂದಾಬಾದ್ ಅಂತೇಳಿ ಭಗತ್ ಸಿಂಗ್ ಅವರು. ಯೋಜಿಸಿರಿ ಇಲ್ಲದೆ ಇಲ್ಲವೇ ಹಾಳಾಗಿರಿ ಸರ್ ಎಂ ವಿಶ್ವೇಶ್ವರಯ್ಯನವರು. ದೇವರು ಒಬ್ಬನೇ ಆತನೇ ಎಲ್ಲರ ತಂದೆ ರಾಮಾನಂದರು. ಕಾಯಕವೇ ಕೈಲಾಸ ನಮ್ಮ ಬಸವಣ್ಣವರು. ಇನ್ನು ರಾಮ ರಹೀಮ ಬೇರೆ ಎಲ್ಲ ಒಬ್ಬರೇ ಕಬೀರದಾಸರು. ಜೈ ಹಿಂದ್ ಸುಭಾಷ್ ಚಂದ್ರ ಬೋಸ್ ಅವರು. ಇನ್ನು ಅದೇ ರೀತಿ ಸೈಮನ್ ಗೋ ಬ್ಯಾಕ್ ಅಂತ ಲಾಲ್ ಲಜಪತ್ ರಾಯ್ ಅವರು ಹೇಳ್ತಾರೆ. ಇನ್ನು ತೆರಿಗೆ ಕಟ್ಟಬೇಡಿ ಮಹಾತ್ಮ ಗಾಂಧಿ, ಮಾಡು ಇಲ್ಲವೇ ಮಡಿ ಮಹಾತ್ಮ ಗಾಂಧಿ, ಸತ್ಯಮೇವ ಜಯತೆ ಮದನ್ ಮೋಹನ್ ಮಾಳವೀಯ. ಇನ್ನು ಹಿಂದಿ ಚೀನಿ ಬಾಯಿ ಬಾಯಿ ಜವಾಹರ್ಲಾಲ್ ನೆಹರು. ಮಾ ಮಾತೆ ಮಾ ಮಾತಿ ಮನುಷ್ಯ ಮಮತಾ ಬ್ಯಾನರ್ಜಿ ಅವರು ಹೇಳಿದ್ದಾರೆ ಇದನ್ನು. ಇನ್ನು ಇಂದಿರಾ ಹಟಾವೋ ದೇಶ್ ಬಚಾವೋ ಜಯಪ್ರಕಾಶ್ ನಾರಾಯಣ್. ಒಂದು ಧರ್ಮ ಒಂದು ಜಾತಿ ಒಬ್ಬರ ಒಬ್ಬ ದೇವರು ನಾರಾಯಣ್ ಗುರು. ಶಕ್ತಿಯೇ ಜೀವನ ದೌರ್ಬಲ್ಯವೇ ಮರಣ ಸ್ವಾಮಿ ವಿವೇಕಾನಂದ ಅವರು. ಇನ್ನು ಸರ್ಪರೋಷಿ ಕಿ ತಮನ ಅಬ್ ಹಮಾರೆ ದಿಲ್ ಮೇ ಹೈ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಅವರು ಹೇಳಿದ್ದಾರೆ. ಅದೇ ರೀತಿ ಇತಿಹಾಸ ಓದುವುದು ಇತಿಹಾಸ ನಿರ್ಮಿಸಲಾರರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಆಸೆಯೇ ದುಃಖಕ್ಕೆ ಮೂಲ ಗೌತಮ್ ಬುದ್ಧ. ವಂದೇ ಮಾತರಂ ಬಂಕಿಮ್ ಚಂದ್ರ ಚಟರ್ಜಿ. ನಾಳೆ ಮಾಡುವ ಕೆಲಸ ಇಂದು ಮಾಡಿ, ಇಂದು ಮಾಡುವ ಕೆಲಸವನ್ನು ಈಗಲೇ ಮಾಡಿ ಅಂತ ಕಬೀರ್ದಾಸ್ ಅವರು ಹೇಳಿದ್ದಾರೆ. ಅದೇ ರೀತಿ ತಮ್ಮನ್ನು ಯಾರು ಪ್ರೀತಿಸುತ್ತಾರೋ ಅವರಿಗೆ ದೇವರು ಕಾಣಿಸುತ್ತಾನೆ ಗುರುನಾನಕ್. ಪೂರ್ವಕ್ಕೆ ಹೋಗಬೇಕಾದರೆ ಪಶ್ಚಿಮಕ್ಕೆ ಹೋಗಬೇಡ ರಾಮಕೃಷ್ಣ ಪರಮಹಂಸ. ಯಾರು ದೇವರನ್ನು ಪ್ರೀತಿಸುತ್ತಾರೋ ಅವರು ಎಲ್ಲವನ್ನೂ ಪ್ರೀತಿಸುತ್ತಾರೆ ಅರವಿಂದ್ ಘೋಷ್. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ನರೇಂದ್ರ ಮೋದಿ. ಇನ್ನು ನೆಕ್ಸ್ಟ್ ಪ್ರಸಿದ್ಧ ಗಾರ್ಡನ್ಗಳು ರಾಕ್ ಗಾರ್ಡನ್ ಚಂಡೀಗಢ, ಅದೇ ರೀತಿ ಅಲ್ಪೈನ್ ಪಾರ್ಕ್ ಅಹಮದಾಬಾದ್, ನಿಶಾಂತ್ ಬಾಗ್ ಶ್ರೀನಗರ, ಮೊಘಲ ಗಾರ್ಡನ್ ನವದೆಹಲಿ, ಶಾಲಿಮಾರ್ ಬಾಗ್ ಶ್ರೀನಗರ, ಲಾಲ್ ಬಾಗ್ ಬೆಂಗಳೂರು. ಅದೇ ರೀತಿ Cubbon Park Bengaluru, Pinjore Garden Chandigarh, Brindavan Buddha Park New Delhi, Secunderabad Lucknow, Khusro Bagh Ahmedabad, Tulip Garden Srinagar, Hanging Garden Mumbai. ಇದು ಭಾಳ ಸಾರಿ ಪ್ರಶ್ನೆ ಕೇಳಿದ್ದಾರೆ ಸ್ನೇಹಿತರೆ, ಇದು ಹ್ಯಾಂಗಿಂಗ್ ಗಾರ್ಡನ್ ಎಲ್ಲಿದೆ ಅಂತೇಳಿ. ನಾ ಅದೇ ರೀತಿ Acharya Jagadish Chandra Bose Indian Indian Botanical Garden Kolkata, ಇನ್ನು ಚಂಬಲ್ ಗಾರ್ಡನ್ ಟೋಕಾ, Next Auroville bot botanic garden Pondicherry. ಅದೇ ರೀತಿ next Jhansi botanical garden Jhansi, Kalindi Kunj New Delhi, rock garden Dar Darjeeling, Lodhi garden New Delhi, Simsa park Kohinoor, Sirta park Gandhinagar, Sajjan Niwas garden Udaipur, Shivaji park Mumbai. ಸ್ನೇಹಿತರೆ, ಅದೇ ರೀತಿ ಪ್ರಮುಖ ರಾಷ್ಟ್ರೀಯ ಸಂಶೋಧನಾ ಕೇಂದ್ರಗಳು ಈ ರೀತಿ ಇರ್ತವೆ. ಸ್ನೇಹಿತರೆ, ಇವು ಕೂಡ ಇಂಪಾರ್ಟೆಂಟ್ ಟಾಪಿಕ್ಗಳಲ್ಲಿ ಇದು ಕೂಡ ಒಂದಾಗಿರ್ತದೆ. ಸ್ನೇಹಿತರೆ, ಒಟ್ಟು ಕೂಡ ಹೇಳಲಾಗಲ್ಲ, ಟೈಮ್ ಕೂಡ ಭಾಳ ಹೋಗ್ತದೆ. ಅದಕ್ಕಾಗಿ ಇಲ್ಲೇ ಸ್ಕ್ರೋಲ್ ಮಾಡ್ಕೊತ ಹೋಗ್ತೀನಿ. ಸ್ಕ್ರೀನ್ಶಾಟ್ ಆದರೂ ತಕ್ಕೋಬೋದು, ಅಥವಾ ನಿಮಗೇನಾದರೂ ಈ ಪಿ ಡಿ ಎಫನ್ನು ಪಡೆದುಕೊಂಡು ಕೂಡ ನೀವೇ ಪ್ರತಿದಿನ ಓದ್ಕೋಬೋದು. ಯಾಕಂದರೆ ಒಂದು ಸಾರಿ ಓದಿದರೆ ನೆನಪು ಉಳಿದಿಲ್ಲ. ಅದಕ್ಕಾಗಿ ಇದನ್ನು ಪಿ ಡಿ ಎಫನ್ನು ಪಡೆದುಕೊಂಡು ಓದಿಕೊಳ್ಳೋದು ಉತ್ತಮ ಆಗಿರ್ತದೆ. ರಾಷ್ಟ್ರೀಯ ಕೃಷಿ ಸಂಶೋಧನಾ ಸಂಸ್ಥೆಗಳು ಇದಕ್ಕೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ಇದನ್ನು ಈ ಟಾಪಿಕನ್ನು ಕವರ್ ಮಾಡ್ಕೊಳ್ಳೋಣ. ಈ ಕ್ಲಾಸ್ನಲ್ಲಿ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸ್ನೇಹಿತರೆ, ಪ್ರತಿನಿತ್ಯ ಇದೇ ರೀತಿ ಕ್ಲಾಸ್ಗಳು ನಿಮಗೇನಾದರೂ ಬೇಕಾಗಿತ್ತಂದರೆ ತಪ್ಪದೇ ಎಲ್ಲರೂ ಕೂಡ ಕಮೆಂಟ್ ಮೂಲಕ ಎಸ್ ಅಂತ ಮೆಸೇಜ್ ಕಮೆಂಟ್ ಮಾಡಿ. ನಾವು ಇದಕ್ಕೆ ಸಂಬಂಧಿಸಿದಂತೆ ನೀವು ಹಾಕುವ ಒಂದೊಂದು ಮೆಸೇಜ್ಗಳಿಗೆ ನಾವು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಎಲ್ಲ ಟಾಪಿಕ್ಗಳಿಗೆ ಸಂಬಂಧಿಸಿದ ಪ್ರತಿನಿತ್ಯ ವಿಡಿಯೋನ ಮಾಡಿ ಹೋಗ್ತೀವಿ. ನೀವು ಬರೀ ಒಂದು ಮಾಡೋ ಲೈಕು ಮತ್ತು ಒಂದು ಕಮೆಂಟ್ ಇಂತ ನಮಗೆ ಎಷ್ಟೋ ಸ್ಫೂರ್ತಿದಾಯಕ ವಿಡಿಯೋಗಳನ್ನು ಮಾಡಲು ಕೂಡ ಯೂಸ್ ಆಗ್ತದೆ. ಅದಕ್ಕಾಗಿ ಪ್ರತಿ ಪ್ರತಿ ವಿಡಿಯೋಗೂ ಕೂಡ ಎಲ್ಲರೂ ಕೂಡ ಲೈಕನ್ನು ಮಾಡಿ. ಅದೇ ರೀತಿ ನಮಗೆ ಇದೇ ರೀತಿ ನಿಮಗೆ ಕಂಟಿನ್ಯೂ ವಿಡಿಯೋ ಬೇಕಂದ್ರೆ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಲ್ಲರೂ ಕೂಡ ಕಮೆಂಟ್ ಮೂಲಕ ಎಸ್ ಅಂತ ಮಾಡಿ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.